ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಪ್ರಥಮ PUC ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀನಿ. ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತಹ history ಕ್ವಶನ್ ಪೇಪರ್ ನೋಡಿ. 24ಕ್ಕೆ history ಪೇಪರ್ ಇರುತ್ತೆ ಅಂತಂದೇ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಮಾದರಿ ಪ್ರಶ್ನೆ ಪತ್ರಿಕೆ ಹೊರಬಿದ್ದಿತ್ತು. ಸೊ ಅದನ್ನು ನಾನು ಇವಾಗ ಬಿಡಿಸ್ತಾ ಇದ್ದೀನಿ. ಇದರಲ್ಲಿ ಏನಂತಂದರೆ, ಈ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳು ಎಕ್ಸಾಮ್ಗೆ ಬರುವಂಥ ಒಂದು ಕಾರಣದಿಂದಾಗಿ ಇವೆಲ್ಲ ಉತ್ತರಗಳನ್ನ ಹೇಳ್ತಾ ಹೋಗ್ತೀನಿ. ನೋಡಿಕೊಂಡು ನೋಟ್ ಮಾಡಿಟ್ಟುಕೊಳ್ಳಿ. Okay, it's very important class ಅಂತಂದು ಹೇಳ್ಬೋದು. ಇತಿಹಾಸ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಹಾಕಿ ಅಂತಂದು ಕಮೆಂಟ್ ಕೂಡ ಮಾಡಿದ್ರು ಕೆಲವರು. ಸೊ ಅದಕ್ಕಾಗಿ ಈ ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಓಕೆ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ ಪ್ರಥಮ PUC ಮಾದರಿ ಪ್ರಶ್ನೆ ಪತ್ರಿಕೆ 2023-24 ಅಂತಂದಿದೆ. ಓಕೆ, ನೋಡೋಣ ಬನ್ನಿ ಹಾಗಂದರೆ. ಓಕೆ, ಇಲ್ಲಿ ಮೊದಲಿಗೆ ಏನಂದರೆ MCQ question ಆನ್ಸರ್ಸ್ಗಳಿವೆ ಅಂತಂದು ಹೇಳ್ಬೋದು. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಅವುಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ನೋಡಿ, ಮೊದಲ ಪ್ರಶ್ನೆ ಇತಿಹಾಸದ ಪಿತಾಮಹ ಅಂತಂದಿದೆ. ಇದರ ಸರಿಯಾದ ಉತ್ತರ ಹೆರೋಡಟಸ್. ವಿಶ್ವದ ಬೃಹತ್ ಪಿರಾಮಿಡ್ ಅಂತ ಕೇಳಿದರೆ ಗೀಜಾ. ಡಿವೈನ್ ಕಾಮಿಡಿಯ ಕರ್ತೃ ಅಂತ ಕೇಳಿದರೆ ದಾಂಟೆ. ವಾಟರ್ಲೂ ಕದನ ನಡೆದಂತಹ ವರ್ಷ ಅಂತ ಕೇಳಿದರೆ 1815. ಓಕೆ, ಇನ್ನು ನೆಕ್ಸ್ಟ್ ಏನಂದರೆ ಒಂದು ಹೊಂದಿಸಿ ಬರೆಯಿರಿ. ಅದರಲ್ಲಿ ಏನಂದರೆ ಸರಿಯಾದ ಜೋಡಣೆಯನ್ನು ಆರಿಸಿ ಅಂತಂದಿದೆ. ಪ್ರಶ್ನೆ ಇದು, ಇವುಗಳಲ್ಲಿ ಸರಿಯಾದ ಜೋಡಿಯನ್ನು ಆರಿಸಿ ಅಂತಂದಿದೆ. ಇದರ ಒಂದು ಸರಿಯಾದ ಜೋಡಿ ಅಂತ ಗಮನಿಸಿದಾಗ ನೆಹರು ಭಾರತ ಅಂತ ಏನಿದೆ ಇಲ್ಲ, ಇದು ಮಾತ್ರ ಸರಿಯಾದಂಥ ಒಂದು ಹೇಳಿಕೆ ಆಗಿದೆ ಅಂತಂದೇ ಹೇಳ್ಬೋದು. Okay, then fill in the blanks ಇವೆ. ಅಂದರೆ ಒಂದು ಏನು ಬಿಟ್ಟ ಸ್ಥಳವನ್ನು ತುಂಬಿ ಅಂತಂದು ಇಲ್ಲಿ ನೋಡಿದಾಗ ನೋಡ್ತಾ ಹೋಗೋಣ. ಹೋಮೋ ಪದದ ಅರ್ಥ ಅಂತಂದಿದೆ, ಬರ್ಕೊಳ್ಳಿ. ಮನುಷ್ಯ. ನೋಡಿ, ಹೋಮೋ ಪದದ ಅರ್ಥ ಮನುಷ್ಯ, ಮನುಷ್ಯ. ಇವುಗಳನ್ನ ನೋಟ್ಸ್ ಇರೋದಿಲ್ಲ, ಜಸ್ಟ್ ಇವುಗಳನ್ನು ಹೇಳ್ತಾ ಹೋಗಿದ್ದೇನೆ ಅಷ್ಟೇ, ಬರ್ಕೋಬೇಕಾಗತ್ತೆ ನೀವು. ಮನುಷ್ಯ ಆಗಿರುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಯುರಿಫಿಡಸ್ ಇದೇನು ಅಂತಂದು ಕೇಳಿದರೆ ಇದೊಂದು ದುರಂತ ನಾಟಕ. ಯುರಿಫಿಡಸ್ ಇದೊಂದು ದುರಂತ ನಾಟಕವಾಗಿದೆ. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆಗೆ ಕ್ರೈಸ್ತ ಧರ್ಮದ ಸ್ಥಾಪಕ ಅಂತ ಹೇಳಿದರೆ ಯೇಸು ಕ್ರೈಸ್ತ. ಕ್ರೈಸ್ತ ಧರ್ಮದ ಸ್ಥಾಪಕ ಯೇಸು ಕ್ರೈಸ್ತ. ಎಸ್, ಒಂಬತ್ತನೇ ಪ್ರಶ್ನೆ, ಡ್ಯಾಶ್ ಯುಥೋಪಿಯಾದ ರಚನಾಕಾರ ಅಂತಂದಿದೆ. ಯಾರಂದರೆ ಥಾಮಸ್ ಮೋರ್. ಥಾಮಸ್ ಮೋರ್ ಅವರು ಯುಥೋಪಿಯಾದ ರಚನಾಕಾರರಾಗಿದ್ದಾರೆ. ಎಸ್, 10th question, 10ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಅಂತಂದಿದೆ. ಸರಿಯಾದ ಉತ್ತರ ನ್ಯೂಯಾರ್ಕ್. ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಏನಂತಂದರೆ ನ್ಯೂಯಾರ್ಕ್ ಅಂತಂದು ಹೇಳ್ಬೋದು. ಉತ್ತರಗಳು ಇಲ್ಲಿ ಮೇಲಿರ್ತಾವೆ ನೋಡಿ. ಸೊ ಇವುಗಳಲ್ಲಿ ನಾವು ಆಯ್ಕೆ ಮಾಡಿ ಬರೀಬೇಕಾಗತ್ತೆ. ಓಕೆ, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ನ್ಯೂಯಾರ್ಕ್ದಲ್ಲಿ ಇದೆ. ಓಕೆ, ಮುಂದಿನ ಪ್ರಶ್ನೆ. ಓಕೆ, ಹೊಂದಿಸಿ ಬರೆಯಿರಿ ಎನ್ನ ಕೊಟ್ಟಿದ್ದಾರೆ ಇಲ್ಲಿ. Okay, Veni Vidi Vici, Ignatius Loyola, James Watt, Fascism, America ಅಂತಂದಿದೆ. So ಇಲ್ಲಿ ನಾವು ಜೂಲಿಯಸ್ ಸೀಸರ್ ಆಗುತ್ತೆ ನೋಡಿ. ಈ ವಿನಿ ವಿಡಿ ವಿಸಿ ಈ ಒಂದು ಹೇಳಿಕೆಯನ್ನು ಕೊಟ್ಟವರು ಯಾರಂತಂದ್ರೆ ಜೂಲಿಯಸ್ ಸೀಸರ್ ಆಗಿರುತ್ತೆ. ಓಕೆ, ಇಗ್ನೇಷಿಯಸ್ ಲೋಯಲಾ ಇವರು ಜೀಸಸ್ ಸಂಘ ಅನ್ನು ಸ್ಥಾಪನೆ ಮಾಡ್ತಾರೆ, ಸೊಸೈಟಿ ಆಫ್ ಜೀಸಸ್, ಇದು ರೈಟ್ ಆನ್ಸರ್ ಆಗಿರುತ್ತೆ. ಓಕೆ, ಜೇಮ್ಸ್ ವ್ಯಾಟ್ ಅವರು ಓಕೆ, ನೆಕ್ಸ್ಟ್ ಇಲ್ಲಿ ಓಕೆ, ಇನ್ನು ಮೂರನೇದಾಗಿ ಜೇಮ್ಸ್ ವ್ಯಾಟ್ ಅಂತಂದಿದೆ. ಇವರು ಉಗಿ ಬಂಡಿ ಯಂತ್ರವನ್ನು ಕಂಡುಹಿಡಿತಾರೆ. ಉಗಿ ಯಂತ್ರ ಅಂತಂದು ಇಲ್ಲಿ ಹೇಳಲಾಗತ್ತೆ. ಓಕೆ, ಒಂದು ಸೆಕೆಂಡ್ ಮ್ಯಾಚ್ ಮಾಡ್ತಾ ಹೋಗ್ತೇನೆ ನಾನು. ವಿನಿ ವಿಡಿ ವಿಸಿ ಜೂಲಿಯಸ್ ಸೀಸರ್ ಆಗಿರ್ತಾರೆ. ಮತ್ತಿಲ್ಲಿ Ignatius Loyola Society of Jesus ಆಗಿರುತ್ತೆ. ಜೇಮ್ಸ್ ವ್ಯಾಟ್ ಅವರು ಉಗಿ ಯಂತ್ರವನ್ನು ಕಂಡುಹಿಡಿತಾರೆ. ಇನ್ನು ಪ್ಯಾಪಿಸಮ್ ಇದು ಏನಂದರೆ ಮುಸ್ಲೋನಿ ಸ್ಥಾಪಿಸಿದಂಥ ಒಂದು ಪಕ್ಷ ಅಂತಂದು ಹೇಳ್ಬೋದು. ಇನ್ನು ಏನಂತ ಅಮೇರಿಕಾ ಅಂತಂದರೆ CIA ಅಂತಂದು ಏನಿದೆ ಇಲ್ಲಿ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತಂದು ಇಲ್ಲಿ ಹೇಳಲಾಗುತ್ತೆ. ಓಕೆ, ನೆಕ್ಸ್ಟ್ ಇನ್ನು ಒಂದು ಪ್ರಶ್ನೆ ಏನಿದೆ ಇಲ್ಲಿ, ಒಂದು ಅಂಕದ ಪ್ರಶ್ನೆಗಳಿವೆ, 5 ಪ್ರಶ್ನೆಗಳು ಬರ್ತವೆ. ಇಲ್ಲಿ ಅವುಗಳನ್ನು ನಾನು ಸಾಲ್ವ್ ಮಾಡಿದ್ದೀನಿ. ಸೊ ಅದನ್ನು ನಿಮ್ಗೆ ಇವಾಗ ತೋರಿಸ್ತೇನೆ ನಾನು. ಓಕೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತಂದಿದೆ. 5 ಅಂಕಗಳಿರ್ತವೆ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಒಂದೊಂದು ಅಂಕದ ಪ್ರಶ್ನೋತ್ತರಗಳು ಅಂತಂದೇ ಹೇಳ್ಬೋದು. ಓಕೆ, ನೋಡೋಣ ಹಾಗಿದ್ರೆ. ಓಕೆ, ಎಸ್, ಮೊದಲ ಪ್ರಶ್ನೆ ಏನಿತ್ತು, ಜಗ್ಗುರಾತ್ಗಳು ಅಂದರೆ ಏನು ಅಂತಂದಿತ್ತು. ನಾನು ಇಲ್ಲಿ ಉತ್ತರವನ್ನು ಮಾತ್ರ ಬರಿತಾ ಹೋಗಿದ್ದೀನಿ ಮತ್ತು ಅದ್ರ ಜೊತೆಗೆ ನಾನು ಕ್ವಶನ್ಸ್ ಕೂಡ ಹೇಳಿ ನಿಮಗೆ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಓಕೆ, ಜಗ್ಗುರಾತ್ಗಳು ಅಂದರೆ ಏನು ಅಂತಂದಿದೆ. ಸರಿಯಾದ ಉತ್ತರ ಎತ್ತರವಾದ ಸ್ಥಳದಲ್ಲಿ ಕಟ್ಟಿದಂತಹ ಆರಾಧನಾ ಸ್ಥಳಗಳಾಗಿದ್ದವು ಅಂತಂದೇ ಹೇಳ್ಬೋದು. ಇವುಗಳನ್ನು ಜಗ್ಗುರಾತ್ಗಳು ಅಂತ ಕರಿತಾ ಇದ್ರು. ಇವು ಮೆಸೊಪೊಟೇಮಿಯ ನಾಗರಿಕತೆಯಲ್ಲಿ ಕಂಡುಬರುತ್ತವೆ. ಇಷ್ಟು ಬರೆದ್ರೆ ಸಾಕು, ನಿಮಗೆ ಒಂದು ಅಂಕ ಬರುತ್ತೆ ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಆರಂಭಿಕ ಮಧ್ಯಯುಗದಲ್ಲಿ ಯುರೋಪಿನಲ್ಲಿ ಗೊಂದಲ ಮತ್ತು ಪ್ರಕ್ಷುಬ್ಧ ಸ್ಥಿತಿಯಲ್ಲಿತ್ತು. ಅದರಿಂದ ಅದನ್ನೇನಂದರೆ ಕತ್ತಲೆ ಯುಗ ಅಂತ ಕರೆದ್ರು. ಆರಂಭಿಕ ಮಧ್ಯಯುಗವನ್ನು ಕತ್ತಲೆ ಯುಗ ಅಂತಂದು ಯಾಕೆ ಕರೆದಾರ ಅಂತಂದಲ್ಲಿ ಪ್ರಶ್ನೆ ಆಗಿದೆ. ಅದರ ಸರಿಯಾದ ಉತ್ತರ ಆರಂಭಿಕ ಮಧ್ಯಯುಗದಲ್ಲಿ ಯುರೋಪಿನಲ್ಲಿ ಗೊಂದಲ ಮತ್ತು ಪ್ರಕ್ಷುಬ್ಧ ಪರಿಸ್ಥಿತಿ ಇದ್ದಂತಹ ಕಾರಣದಿಂದ ಏನಂತಂದರೆ ಅದನ್ನು ಮಧ್ಯಕಾಲೀನ ಕತ್ತಲೆ ಯುಗ ಅಂತ ಕರೀತಾರ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಈ ಒಂದು ಕ್ರಾಂತಿ ನಡೆದಾಗ ಅಲ್ಲಿ ಅಮೇರಿಕಾದ ಇಂಗ್ಲೆಂಡ್ನ ಅಧ್ಯಕ್ಷರು ಯಾರಾಗಿದ್ದರು? ಅಮೇರಿಕ ಕ್ರಾಂತಿ ನಡೆದಾಗ ಈ ಒಂದು ಇಂಗ್ಲೆಂಡಿನ ಅಧ್ಯಕ್ಷರು ಅಥವಾ ಇಂಗ್ಲೆಂಡಿನ ಪ್ರಧಾನಿ ಯಾರಾಗಿದ್ದರು ಅಂತ ಪ್ರಶ್ನೆ ಇದೆ. ಮೂರನೇ ಜಾರ್ಜ್ ಅಂತಂದೇ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ನೆಪೋಲಿಯನ್ ಸ್ಥಾಪಿಸಿದಂಥ ವಿಶ್ವವಿದ್ಯಾಲಯ ಯಾವುದು ಅಂತಂದಿದೆ. ಅದರ ಸರಿಯಾದ ಉತ್ತರ 1818ರಲ್ಲಿ ಫ್ರಾನ್ಸ್ ವಿಶ್ವವಿದ್ಯಾಲಯವನ್ನು ನೆಪೋಲಿಯನ್ ಸ್ಥಾಪನೆ ಮಾಡ್ತಾನೆ. ಇನ್ನು ನೆಕ್ಸ್ಟ್ ನ್ಯಾಟೋವನ್ನು ವಿಸ್ತರಿಸಿ ಅಂತಂದಿದೆ. ನ್ಯಾಟೋವನ್ನು ವಿಸ್ತರಿಸಿದಾಗ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಇದು 1949ರಲ್ಲಿ ಸ್ಥಾಪನೆ ಆಗುತ್ತೆ ಅಂತಂದು ಹೇಳ್ಬೋದು. ಓಕೆ, ಇನ್ನು ನೆಕ್ಸ್ಟ್ ಏನಿದೆ, ಇತಿಹಾಸದ 2 ಅಂಕದ ಪ್ರಶ್ನೋತ್ತರಗಳು ಬರ್ತವೆ. ಓಕೆ, 2 ಅಂಕದ ಪ್ರಶ್ನೋತ್ತರಗಳು ಬರ್ತವೆ. ಅಲ್ಲಿ ಮೊದಲನೇದಾಗಿ ಏನಂದರೆ ಇತಿಹಾಸದ ಪ್ರಮುಖ 2 ವ್ಯಾಖ್ಯೆಗಳನ್ನು ಕೊಡ್ರಿ ಅಂತ ಕೊಟ್ಟಿದ್ದಾರೆ. ಇತಿಹಾಸದ 2 ವಾಕ್ಯಗಳು ಕೊಟ್ಟಾಗ ನಾನು ಇತಿಹಾಸ ಪಿತಾಮಹದ ಆದಂತಹ ಹೆರೋಡಟಸ್ ಅವರು ಹೇಳಿರುವಂಥ ವಾಕ್ಯವನ್ನು ಹೇಳಿದ್ದೀನಿ ಮತ್ತು ಇಲ್ಲಿ ಅರ್ನಾಲ್ಡ್ ಟೈನಬಿ ಅವರ ವಾಕ್ಯವನ್ನು ಕೂಡ ನಿಮ್ಗೆ ಹೇಳಿದ್ದೀನಿ. ಎಸ್, ಹೆರೋಡಟಸ್ ಅವರ ವಾಕ್ಯವನ್ನು ಗಮನಿಸಿದಾಗ ಮುಂದಿನ ಪೀಳಿಗೆಯು ನೆನಪಿಡಬೇಕಾದಂತಹ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಇತಿಹಾಸ ಅಂತಂದು ಹೆರೋಡಟಸ್ ಅವರು ಹೇಳ್ತಾರೆ. ಇನ್ನು ಅರ್ನಾಲ್ಡ್ ಟೈನಬಿ ಅವರು ಇತಿಹಾಸವು ನಾಗರಿಕತೆಗಳ ಏಳುಬೀಳಿನ ಒಂದು ಕಥೆಯಾಗಿದೆ ಅಂತ ಹೇಳ್ತಾರೆ. 2 ಬರೆದ್ರೆ ಸಾಕು, 2 ಅಂಕಗಳು ನಿಮ್ಗೆ ಬರ್ತವು ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ 18ನೇ ಪ್ರಶ್ನೆ ಏನಿದೆ, ಮಾನವನ ಒಂದು ಸಹಸಂಬಂಧ ಹೊಂದಿದಂಥ ಪ್ರಾಣಿಗಳು ಯಾವುವು ಅಂತ ಪ್ರಶ್ನೆಯನ್ನು ಕೇಳಿರ್ತಾರೆ. ಅದ್ರ ಸರಿಯಾದ ಉತ್ತರ ಚಿಂಪಾಂಜಿ, ಗಿಬ್ಬನ್, ಬರಂಗುಟಾನ್ ಅಂತಂದು ಬರ್ತವು ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ 19ನೇ ಪ್ರಶ್ನೆ ಇದೆ, ದ್ವಿತೀಯ ತ್ರಿಮೂರ್ತಿಗಳನ್ನು ಹೆಸರಿಸ್ರಿ ಅಂತಂದಿದೆ. ಓಕೆ, ಅಲ್ಲಿ ಪ್ರಮುಖವಾಗಿ ನೋಡಿದಾಗ ಈ ರೋಮ್ ಗ್ರೀಕ್ನ ಒಂದು ಎಸ್, ರೋಮ್ನ ಒಂದು ನಾಗರಿಕತೆಯನ್ನು ತೆಗೆದುಕೊಂಡಾಗ ಅಲ್ಲಿ ಮೊದಲ ತ್ರಿಮೂರ್ತಿಗಳು ಮತ್ತು ದ್ವಿತೀಯ ತ್ರಿಮೂರ್ತಿಗಳು ಅಂತ ಬರ್ತಾರೆ. ಅಲ್ಲಿ ನಾನು ಎರಡನ್ನೂ ಕೂಡ ಕೊಟ್ಟಿದ್ದೀನಿ. ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ದ್ವಿತೀಯ ತ್ರಿಮೂರ್ತಿಗಳನ್ನ ಹೆಸರಿಸ್ರಿ ಅಂತ ಇತ್ತು. ಬಟ್ ಇರಲಿ, ಎಕ್ಸಾಮ್ನಲ್ಲಿ ಏನಾದರೂ ಬೈ ಮಿಸ್ಟಾಗಿ ಫಸ್ಟ್ ಇದ್ದಂತಹ ಮೊದಲ ತ್ರಿಮೂರ್ತಿಗಳು ಅಂತ ಕೂಡ ಕೇಳಬಹುದು ಎಂಬ ಒಂದು ಉದ್ದೇಶದಿಂದ ಮೊದಲ ತ್ರಿಮೂರ್ತಿಗಳು ಮತ್ತು ಎರಡನೇ ತ್ರಿಮೂರ್ತಿಗಳು ಎರಡನ್ನು ಇಷ್ಟನ್ನು ಕೂಡ ಇಲ್ಲಿ ನಾನು ಕೊಟ್ಟಿರ್ತೀನಿ ಅಂತಂದು ಹೇಳ್ಬೋದು. ಮೊದಲ ತ್ರಿಮೂರ್ತಿಗಳು ಅಂತ ನೋಡಿದಾಗ ಯಾರು ಬರ್ತಾರೆ ಅಂದರೆ ಪಾಂಪೆ ಬರ್ತಾರೆ, ಜೂಲಿಯಸ್ ಸೀಸರ್ ಬರ್ತಾರೆ, ಕಾಕ್ರಸ್ ಬರ್ತಾರೆ. ಇನ್ನು ದ್ವಿತೀಯ ತ್ರಿಮೂರ್ತಿಗಳಂತ ಗಮನಿಸಿದಾಗ ಯಾರು ಬರ್ತಾರೆ? ಮಾರ್ಕ್ ಆಂಟೋನಿ, ಇವನು ಸೀಸರ್ನ ಸ್ನೇಹಿತ ಮತ್ತು ಸಹೋದ್ಯೋಗಿಯಾಗಿದ್ದ. ತಿಡಿಫಿಡಸ್ ಅಂತ ಲೆಫಿಡಸ್ ಅಂತ ಬರ್ತಾನೆ, ಇವನು ಸೀಸರ್ನ ಸಹಾಯಕ ಆಗಿದ್ದ. ಆಕ್ಟಿವಿಯಸ್ ಅಂತ ಬರ್ತಾನೆ, ಆಕ್ಟಿವಿಯನ್ ಅಂತ ಬರ್ತಾನೆ, ಇವ ಒಂದು ಸೀಸರ್ನ ಸೋದರಳಿಯ ಆಗಿದ್ದ. ಸೊ ಇವರನ್ನ ಏನಂತ ಕರೆದ್ರು? ದ್ವಿತೀಯ ತ್ರಿಮೂರ್ತಿಗಳು ಅಂತ ಕರೆದ್ರು. ಇನ್ನು ಪ್ರಥಮ ತ್ರಿಮೂರ್ತಿಗಳು ಅಂತ ಕೇಳಿದರೆ ಪಾಂಪೆ, ಜೂಲಿಯಸ್ ಸೀಸರ್ ಮತ್ತು ಕಾಕ್ರಸ್ ಆಗಿರ್ತಾರೆ. ನೆನಪಿಟ್ಕೋಬೇಕು. ಯಾವುದು ಕೇಳಿದ್ರು ಕೂಡ ಉತ್ತರವನ್ನು ಹಾಕಿ ಬನ್ನಿ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಇಸ್ಲಾಂ ಪದದ ಅರ್ಥ ಏನು ಅಂತಂದಿದೆ. ಇಸ್ಲಾಂ ಎಂದರೆ ದೇವರಿಗೆ ಶರಣಾಗು ಎಂದರ್ಥ. ಇಸ್ಲಾಂ ಶಬ್ದಕ್ಕೆ ವ್ಯಾಪಕವಾದಂಥ ಅರ್ಥವಿದೆ. ಸತ್ಯವಂತನಾಗಿರುವುದು, ನಂಬಿಕೆಗೆ ಅರ್ಹನಾಗಿರುವುದು, ಸದ್ಗುಣಿಯಾಗಿರುವುದು ಎಂದರ್ಥ ಅಂತಂದೇ ಹೇಳ್ಬೋದು. 20ನೇ ಪ್ರಶ್ನೆಗೆ ಉತ್ತರ. ಎಸ್, 21ನೇ ಪ್ರಶ್ನೆ ಏನಿದೆ? ಗೌತಿಕ್ ಶೈಲಿಯ ಎರಡು ಲಕ್ಷಣಗಳನ್ನು ಬರೆಯಿರಿ ಅಂತಂದಿದೆ. ನೋಡಿ, ಗೌತಿಕ್ ಶೈಲಿಯನ್ನು ಗಮನಿಸಿದಾಗ ಇಲ್ಲಿ ಮೊನಚಾದ ಕಮಾನುಗಳು ಕಂಡುಬರ್ತವೆ. ಮುಖಭಾವ ಮತ್ತು ದೇಹದ ಸ್ಥಾನದ ಮೇಲೆ ಹೊಸ ಗಮನ ಇರುತ್ತೆ. ಹಾರುವ ಬಟ್ರೆಸ್, ಬಣ್ಣ ಬಣ್ಣದ ಗಾಜಿನ ಕಿಟಕಿಗಳು ಕಂಡುಬರ್ತವೆ. ಗ್ರೋಗ್ರೇಲ್ಸ್ ಮತ್ತು ಅಲಂಕಾರಕ ಕಲ್ಲುಗಳು ಇಲ್ಲಿ ಕಂಡು ಬರ್ತವೆ ಅಂತಂದೇ ಹೇಳ್ಬೋದು. ಇವಿಷ್ಟು ಏನಂದರೆ ಗೋತಿಕ್ ಶೈಲಿಯ ಪ್ರಮುಖ ಲಕ್ಷಣಗಳಾಗಿರ್ತವೆ ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆ, ಪುನರುಜ್ಜೀವನ ಕಾಲದ ಇಬ್ಬರು ವಿಜ್ಞಾನಿಗಳ ಹೆಸರನ್ನು ಬರೆಯಿರಿ ಅಂತಂದಿದೆ. ನಾನು ಮೂರು ಜನರ ಹೆಸರನ್ನು ಕೊಟ್ಟಿದ್ದೇನೆ, ನೀವು ಕೂಡ ಮೂರು ಜನರು ಬರೆದ್ರೆ ಲಾಸ್ ಇಲ್ಲ, ಔಟ್ ಆಫ್ ಔಟ್ ಅಂಕಗಳು ಬರ್ತವೆ. ಯಾರಂದರೆ ಗೆಲಿಲಿಯೋ ಗೆಲಿಲಿ, ಮತ್ತು ಯಾರಂತಾರೆ ನಿಕೋಲಾಸ್ ಕೊರ್ಪನಿಕಸ್ ಬರ್ತಾರೆ, ಸರ್ ಐಸಾಕ್ ನ್ಯೂಟನ್ ಅವರು ಇಲ್ಲಿ ಬರ್ತಾರೆ ಅಂತ ಹೇಳ್ಬೋದು. Then ಇಲ್ಲಿ ಮಾಕ್ಸಿಮ್ ಗಾರ್ಕಿ ಇವರು ಯಾರು, ಇವರ ಒಂದು ಕೃತಿಯನ್ನು ಬರೆಯಿರಿ ಅಂತ ಪ್ರಶ್ನೆ ಆಗಿದೆ. ಈ ಮಾಕ್ಸಿಮ್ ಗಾರ್ಕಿ ಎಂಬಂಥ ವ್ಯಕ್ತಿ ರಷ್ಯಾದ ಬುದ್ಧಿಜೀವಿ ಸಾಹಿತಿಯಾಗಿರ್ತಾರೆ. ಇವರ ಒಂದು ಪ್ರಮುಖ ಕೃತಿ ಯಾವುದಂತ ನೋಡಿದಾಗ ಮದರ್ ಮತ್ತು ಚಿಲ್ಡ್ರನ್ ಆಫ್ the sons ಅಂತ ಬರುತ್ತೆ. ಮದರ್ ಒಂದು ಕೃತಿ ಹೌದಿದು. ನೆಕ್ಸ್ಟ್ ಇನ್ನೊಂದು ಕೃತಿ ಯಾವುದಂದರೆ ಚಿಲ್ಡ್ರನ್ ಆಫ್ the sons ಅಂತ ಬರುತ್ತೆ. ಸೊ ಇವೆರಡು ಕೃತಿಗಳು ಏನಂದರೆ ಮಾಕ್ಸಿಮ್ ಗಾರ್ಕಿ ಅವರದ್ದಾಗಿರುತ್ತೆ. ಈ ಮಾಕ್ಸಿಮ್ ಗಾರ್ಕಿ ಅವರು ರಷ್ಯಾದ ಬುದ್ಧಿಜೀವಿ ಸಾಹಿತಿಗಳಾಗಿರ್ತಾರ ಅಂತಂದು ಇಲ್ಲಿ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ 24ನೇ ಪ್ರಶ್ನೆ, ಯಂಗ್ ಇಟಲಿಯ ಉದ್ದೇಶಗಳು ಏನು ಅಂತಂದು ಪ್ರಶ್ನೆ ಆಗಿದೆ. ನೋಡಿ, ಯಂಗ್ ಇಟಲಿಯ ಉದ್ದೇಶಗಳನ್ನು ಗಮನಿಸಿದಾಗ ಇಲ್ಲಿ ಹೇಳ್ತಾ ಹೋಗಬೇಕಾಗತ್ತೆ. ಇದನ್ನು 1831ರಲ್ಲಿ ಜೋಸೆಫ್ ಮ್ಯಾಜಿನಿ ಅವರು ಸ್ಥಾಪಿಸಿದರು. ಇದು ಯುವಕರ ಗುಪ್ತ ಮತ್ತು ಭೂಗತ ಸಂಘಟನೆಯಾಗಿತ್ತು. ಇಟಾಲಿಯನ್ನರ ಏಕೀಕರಣ ಸಾಧಿಸಬೇಕೆಂಬುದು ಅವನ ಒಂದು ಅನಿಸಿಕೆಯಾಗಿತ್ತು. 40 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಪುರುಷರಿಗೆ ಇಲ್ಲಿ ಈ ಒಂದು ಸಂಘದ ಸದಸ್ಯತ್ವವನ್ನು ನೀಡಲಾಗ್ತಾ ಇತ್ತು. ಇವಿಷ್ಟು ಏನಂತಂದರೆ ಯಂಗ್ ಇಟಲಿಯ ಉದ್ದೇಶಗಳಾಗಿವೆ ಅಂತಂದೇ ಹೇಳ್ಬೋದು.
ಎಸ್, ಮುಂದಿನ ಪ್ರಶ್ನೆ, ನ್ಯಾಟೋ ಇದು ಎಲ್ಲಿ ಸ್ಥಾಪನೆ ಆಯಿತು, ಯಾವಾಗ ಸ್ಥಾಪನೆ ಆಯಿತು ಎಂಬ ಒಂದು ಪ್ರಶ್ನೆ ಆಗಿರುತ್ತೆ. ನೋಡಿ, ನ್ಯಾಟೋ ಅಂತಂದರೆ ಏನಂತಂದ್ರೆ ಈಗ ಒಂದು ಲಾಸ್ಟ್ ನಾವು 1 ಅಂಕದ ಪ್ರಶ್ನೆಯಲ್ಲಿ ಕೂಡ ಒಂದು ನ್ಯಾಟೋದ ಬಗ್ಗೆ ಪ್ರಶ್ನೆ ಆಗಿತ್ತು. ಮತ್ತು ಇಲ್ಲಿ ಎಲ್ಲಿ ಮತ್ತು ಯಾವಾಗ ಸ್ಥಾಪನೆ ಆಯಿತು ಕೂಡ ಅಂತ ಕೂಡ ಪ್ರಶ್ನೆ ಆಗಿದೆ. ನ್ಯಾಟೋ ಇದು ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್. ಇದು 1949ರಲ್ಲಿ ಬ್ರಸೆಲ್ಸ್ ಬೆಲ್ಜಿಯಂದಲ್ಲಿ ಇದು ಸ್ಥಾಪನೆ ಆಗುತ್ತೆ ಅಂತಂದೇ ಹೇಳ್ಬೋದು. ಅದರ ಹೆಡ್ ಕ್ವಾರ್ಟರ್ ಅಥವಾ ಪ್ರಧಾನ ಕೇಂದ್ರ ಕಚೇರಿ ಕೂಡ ಬ್ರಸೆಲ್ಸ್ ಬೆಲ್ಜಿಯಂದಲ್ಲೇ ಇದೆ ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಅಲಿಪ್ತ ಚಳವಳಿಯ ಎರಡು ತತ್ವಗಳು ಅಂತ ಪ್ರಶ್ನೆಯಾಗಿದೆ. ನೋಡಿ, ಅಲಿಪ್ತ ಚಳವಳಿಯ ಪ್ರಮುಖವಾಗಿ ತತ್ವಗಳನ್ನು ಗಮನಿಸಿದಾಗ ಪರಸ್ಪರ ರಾಷ್ಟ್ರಗಳ ಪ್ರಾದೇಶಿಕ ಏಕತೆ ಮತ್ತು ಸಾರ್ವಭೌಮತ್ವವನ್ನು ಗೌರವಿಸುವುದು, ಪರಸ್ಪರದ ಮೇಲೆ ಆಕ್ರಮಣ ಮಾಡದಿರುವುದು, ಅನ್ಯ ದೇಶಗಳ ಆಂತರಿಕ ವಿಷಯಗಳಿಗೆ ಹಸ್ತಕ್ಷೇಪವನ್ನು ಮಾಡದಿರುವುದು, ಶಾಂತಿಯುತ ಸಹಬಾಳ್ವೆ. ಇವಿಷ್ಟು ಏನಂದರೆ ಅಲಿಪ್ತ ನೀತಿಯ ಪ್ರಮುಖ ತತ್ವಗಳು ಅಂತಂದೇ ಹೇಳ್ಬೋದು. ಎಸ್, ಇನ್ನು ಮುಂದಿನದಾಗಿ ಇಲ್ಲಿ ನೋಡಿ, ಪ್ರಶ್ನೆ ಮೇನ್ ಕ್ವಶನ್ 6 ಅಂತಂದಿದೆ. ಈ ಕೆಳಗಿನ ಯಾವುದಾದ್ರೂ ಎರಡು ಪ್ರಶ್ನೆಗೆ 15ರಿಂದ 20 ವಾಕ್ಯದಲ್ಲಿ ಉತ್ತರಿಸಿ ಅಂತಂದಿದೆ. 5 ಅಂಕದ ಪ್ರಶ್ನೋತ್ತರಗಳಾಗಿರ್ತವೆ. ಇದರಲ್ಲಿ ನಾನು ಇತಿಹಾಸದ ಪ್ರಾಮುಖ್ಯತೆಯನ್ನು ವಿವರಿಸಿ ಮತ್ತು ಯೇಸು ಕ್ರಿಸ್ತನ ಬೋಧನೆಗಳ ಬಗ್ಗೆ ನಿಮ್ಗೆ ಇವಾಗ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಎಸ್, ಇಲ್ಲಿ ಇತಿಹಾಸ ಅಧ್ಯಯನದ ಮಹತ್ವ ಅಂತಂದಿದೆ ನೋಡಿ. ಪೇಜ್ ನಂಬರ್ 4ರಲ್ಲಿ ಇದೆ, ನಿಮ್ಮ ಪುಸ್ತಕದಲ್ಲಿನೇ ಇದೆ. ಮಹತ್ವ, ಪ್ರಾಮುಖ್ಯತೆ ಎಲ್ಲ ಕೂಡ ಒಂದೇ ಆಗುತ್ತೆ. ಓಕೆ, ಇಲ್ಲಿ ನಾನು ಮೇನ್ ಮೇನ್ ಪಾಯಿಂಟ್ಸ್ ಮಾತ್ರ ಹೇಳ್ಕೊಡ್ತೀನಿ, ಅವುಗಳನ್ನು ವಿಸ್ತರಣೆಯನ್ನು ನೀವೇ ಬರಿಬೇಕಾಗುತ್ತೆ. ಎರಡೆರಡು ಲೈನ್ ಬರೀರಿ ಸಾಕು. ಮೊದಲನೇದಾಗಿ ಏನಂದರೆ, ಇತಿಹಾಸವು ಗತಕಾಲದ ಘಟನೆಗಳ ಒಂದು ಸ್ಮರಣೆಯಾಗಿದೆ. ಇತಿಹಾಸವು ಧಾರ್ಮಿಕ ಸಹಿಷ್ಣುತೆಯನ್ನು ಬೋಧಿಸುತ್ತದೆ. Then ಏನಿದೆ ನೆಕ್ಸ್ಟ್ ಥರ್ಡ್ ಒನ್, ಇತಿಹಾಸವು ಸ್ಫೂರ್ತಿಯ ಮೂಲವಾಗಿದೆ. ನಂತರದಲ್ಲಿ ಇತಿಹಾಸವು ದೇಶಾಭಿಮಾನವನ್ನು ಮೂಡಿಸುತ್ತದೆ. ನಂತರದಲ್ಲಿ ಇತಿಹಾಸವು ಸಮಾಜ ಪ್ರಯೋಗಾಲಯ, ಸಮಾಜ ವಿಜ್ಞಾನಗಳ ಒಂದು ಪ್ರಯೋಗಶಾಲೆಯಾಗಿದೆ. Then ಇತಿಹಾಸವು ಉದಾತ್ತ ಧ್ಯೇಯಗಳನ್ನು ಇದು ಒಳಗೊಂಡಿರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇತಿಹಾಸವು ನಮ್ಮ ದೃಷ್ಟಿಕೋನವನ್ನು ವಿಸ್ತರಿಸುತ್ತದೆ ಅಂತಂದು ಹೇಳ್ಬಹುದು. ಮತ್ತೇನಿದೆ, ಇತಿಹಾಸವು ವಿಶ್ವಶಾಂತಿಯನ್ನು ಬೆಳೆಸುತ್ತದೆ ಅಂತ ಹೇಳ್ಬೋದು. ಪ್ರಮುಖವಾಗಿ 8 ಇವೆ ನೋಡಿ. ಆಮೇಲೆ ಇತಿಹಾಸವು ವೃತ್ತಿಪರ ಉಪಯೋಗಗಳನ್ನು ಹೊಂದಿದೆ, 9 ಆಯಿತು. Then 10ನೇದು, ಇತಿಹಾಸವು ಪೂರ್ವಾಗ್ರಹಗಳನ್ನು ಇದು ಹೋಗಲಾಡಿಸುತ್ತದೆ ಅಂತಂದಿದೆ ನೋಡಿ. 10 ಏನಂದರೆ ಮುಖ್ಯವಾಗಿ ನೋಡಿದಾಗ 10 ಪಾಯಿಂಟ್ಸ್ಗಳು ಬರ್ತವೆ. ಈ 10 ಪಾಯಿಂಟ್ಸ್ಗಳನ್ನ ಬರೆದ್ರೂ ಕೂಡ ನೋ ಪ್ರಾಬ್ಲಮ್, ಯಾಕಂದರೆ 5 ಅಂಕಗಳಿಗೆ ಕೇಳಿದಂಥ ಒಂದು ಪ್ರಶ್ನೆಯಾಗಿದೆ. ಈ 10 ಪಾಯಿಂಟ್ಸ್ಗಳನ್ನ ಬರೆದ್ಬಿಟ್ಟು ಅಲ್ಲಿ ಎರಡೆರಡು ಲೈನ್ಸ್ ಏನು ಮಾಡಬೇಕಾಗತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ವಿವರಣೆಯನ್ನು ಕೂಡ ಬರೀಬೇಕಾಗತ್ತೆ ಅಂತಂದು ಹೇಳ್ಬೋದು. Then ಯೇಸು ಕ್ರಿಸ್ತರ ಬೋಧನೆಗಳ ಬಗ್ಗೆ ಒಂದು ಪ್ರಶ್ನೆಯಾಗಿದೆ. 2 ಪ್ರಶ್ನೆ ಅಂತ ಹೇಳಿದ್ದಾರೆ. ನಾನು ಇತಿಹಾಸದ ಪ್ರಾಮುಖ್ಯತೆಯನ್ನು ತೆಗೆದುಕೊಂಡಿದ್ದೇನೆ ಮತ್ತು ಯೇಸು ಕ್ರಿಸ್ತರ ಬೋಧನೆಗಳು ಏನಿದೆ ಅಲ್ಲ ಅದೊಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೇನೆ ನೋಡಿ. ಯೇಸು ಕ್ರಿಸ್ತರ ಬೋಧನೆಗಳಿಗೆ ಸಂಬಂಧಿಸಿದಾಗ ಮೊದಲನೇದಾಗಿ ಬರ್ತಕ್ಕಂಥ ಒಂದು ಪಾಯಿಂಟ್ ಏನಂದರೆ, ಯೇಸುವು ಏಕದೇವರ ಅಸ್ತಿತ್ವವನ್ನು ಬೋಧಿಸಿದನು. ನಾವೆಲ್ಲರೂ ಆತನ ಮಕ್ಕಳು, ಅವರು ಸರ್ವವ್ಯಾಪಿ, ಸ್ವರ್ಗದ ರಾಜ್ಯದ ಒಡೆಯ, ಆತ ದಯಾಮಯಿ ಅಂತ ಹೇಳ್ತಾನೆ. ಯೇಸುವು ದೇವರ ಪಿತೃತ್ವ ಮತ್ತು ಮಾನವರ ಭಾತೃತ್ವ ಸಾರಿದನು. ಮಾನವರೆಲ್ಲರೂ ಸಹೋದರರಂತೆ ಬದುಕಬೇಕು ಮತ್ತು ದೇವರ ಬಗ್ಗೆ ದೃಢ ಭಕ್ತಿಯನ್ನು ಹೊಂದಿರಬೇಕು ಅಂತ ಹೇಳಿದನು.
ಯೇಸು ಕ್ಷಮಾಗುಣದಲ್ಲಿ ನಂಬಿಕೆಯನ್ನಿಟ್ಟಿದ್ದನು. ಮಾನವ ಕುಲದೆಡೆಗಿನ ಪ್ರೀತಿಯನ್ನು ಒತ್ತಿ ಹೇಳಿದನು. ನ್ಯಾಯ, ನಮ್ರತೆ ಮತ್ತು ಕರ್ತವ್ಯಕ್ಕೆ ಒತ್ತು ನೀಡಿದನು. ನಿನ್ನ ನೆರೆಹೊರೆಯವರನ್ನು ಪ್ರೀತಿಸು, ನಿನ್ನ ಶತ್ರುಗಳನ್ನು ಪ್ರೀತಿಸು, ನಿನಗೆ ಕೇಡು ಬಯಸುವವರಿಗೆ ಒಳ್ಳೆಯದನ್ನು ಮಾಡು, ನಿನ್ನನ್ನು ಹಿಂಸಿಸುವವರ ಬಗ್ಗೆ ದೇವರಲ್ಲಿ ಮೊರೆಯಿಡು, ನಿನ್ನನ್ನು ದ್ವೇಷಿಸುವವರು ಒಳಿತನ್ನು ಮಾಡುವಂತೆ ಭಗವಂತನಲ್ಲಿ ಪ್ರಾರ್ಥಿಸು ಅಂತ ಹೇಳ್ತಾನೆ. ಇನ್ನು ನೆಕ್ಸ್ಟ್ ಪಾಯಿಂಟನ್ನು ಗಮನಿಸಿದಾಗ ಯೇಸುವಿನ ಪ್ರಕಾರ ದಯೆ. ಇವು ಹೆಂಗದವಲ್ಲ ಪಾಯಿಂಟ್ಸ್ ಇಷ್ಟೇ ಹಿಂಗೆ ಬರಿಬೇಕಾಗತ್ತೆ. ಇವನ್ನ ಯಾವುದೇ ರೀತಿ ಮತ್ತೆ ಎಕ್ಸ್ಪ್ಲನೇಷನ್ ಅದು ಬರೆಯೋಕೆ ಹೋಗಬೇಡಿ. ಇವು ಯಾವ ರೀತಿ ಅದಾವಲ್ಲ ಹಿಂಗೆ ನಂಬರ್ ಹಾಕಿಬಿಟ್ಟು ನೀಟಾಗಿ ಬರಿತಾ ಹೋಗ್ಬಿಡಿ. ಓಕೆ, ಯೇಸುವಿನ ಪ್ರಕಾರ ದಯೆ, ಪರಿಶುದ್ಧ ಆತ್ಮ, ಪ್ರಾಮಾಣಿಕತೆ ಮತ್ತು ಕರ್ತವ್ಯದಲ್ಲಿ ಬದ್ಧತೆಗಳು ಸ್ವರ್ಗಕ್ಕೆ ದಾರಿ. ಒಬ್ಬ ವ್ಯಕ್ತಿ ಪರಿಪೂರ್ಣನಾಗಲು ಪ್ರಾಪಂಚಿಕ ಶ್ರೀಮಂತಿಕೆಯನ್ನು ತ್ಯಜಿಸಬೇಕು. ಕ್ಷಮಾಗುಣವುಳ್ಳವರು ಸ್ವರ್ಗ ಸಾಮ್ರಾಜ್ಯ ಸೇರುವವರು. ಪ್ರತಿಯೊಬ್ಬರೂ ಈ ಸರಳ ಆಚರಣೆಗಳನ್ನು ಅನುಸರಿಸಬೇಕಾಗತ್ತೆ. ಯೇಸುವಿನ ಪ್ರಕಾರ ಜನಸೇವೆಯೇ ಭಗವಂತನ ಸೇವೆ. ಅಂತಹ ಸೇವೆ ಆಧ್ಯಾತ್ಮಿಕ ಉನ್ನತಿಗೆ ಸಾಧನ ಎಂದಿದ್ದಾನೆ. Then ಏಳನೇದಾಗಿ ಯೇಸು ತನ್ನ ಪ್ರಸಿದ್ಧವಾದ ಉಪದೇಶ ಪರ್ವತ ಪ್ರವಚನದಲ್ಲಿ ತನ್ನ ಅನುಯಾಯಿಗಳಿಗೆ ಈ ರೀತಿ ಹೇಳಿದ್ದಾನೆ. 5 ಮಾರ್ಕ್ಸ್ ಅಂತಂದಾಗ ಇಲ್ಲಿ ಸಂಪೂರ್ಣವಾಗಿ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ಬರೀಬೇಕಾಗುತ್ತೆ. 10 ಪಾಯಿಂಟ್ಸ್ ಅದಾವು. 10 ಪಾಯಿಂಟ್ಸ್ಗಳನ್ನು ಕೂಡ ನೀಟಾಗಿ ಬರೆದ್ಬಿಡಿ. ಓಕೆ, ಬಡವರು ಮತ್ತು ನಿರ್ಗತಿಕರಿಗೆ ಈ ರೀತಿ ಉಪದೇಶಿಸುತ್ತಾನೆ. ದರಿದ್ರರೇ ಭಾಗ್ಯಶಾಲಿಗಳು, ದೇವರ ರಾಜ್ಯವು ಅವರದೇ ಆಗಿರುತ್ತದೆ. ದುಃಖಿಗಳೇ ಭಾಗ್ಯಶಾಲಿಗಳು, ಅವರು ಭಗವಂತನಿಂದ ಸಂತೈಸಲ್ಪಡುತ್ತಾರೆ. ಪ್ರೀತಿ ಕರುಣೆಯ ಸಂದೇಶ ನೀಡಿದ ಯೇಸು ವ್ಯಭಿಚಾರದ ಮಾಡದಿರುವುದು, ಕದಿಯದಿರುವುದು, ಹಿರಿಯರನ್ನು ಗೌರವಿಸುವುದು ಸದ್ಗತಿಗೆ ಸರಳ ಮಾರ್ಗದರ್ಶನಗಳು ಎಂದು ಹೇಳಿದ್ದಾನೆ, ತಿಳಿಸಿದ್ದಾನೆ. ಇನ್ನು ನೆಕ್ಸ್ಟ್, ಯೇಸುವು ಸ್ವರ್ಗ ರಾಜ್ಯದಲ್ಲಿ ನಂಬಿಕೆ ಹೊಂದಿದ್ದನು. ದೇವರ ರಾಜ್ಯದಲ್ಲಿ ಯಾವುದೇ ತಾರತಮ್ಯವಿಲ್ಲ. ಅಂದರೆ ಬಡವ, ಶ್ರೀಮಂತ, ಗುಲಾಮ, ಅಸಹಾಯಕ, ಉಚ್ಚ, ನೀಚ, ಅನಾಥ, ಅಸ್ಪೃಶ್ಯರ ನಡುವೆ ಯಾವುದೇ ತಾರತಮ್ಯವಿಲ್ಲ ಅಂತ ತಿಳಿಸಿದ್ದಾನೆ. ನೆಕ್ಸ್ಟ್, ಮನುಷ್ಯನ ಕ್ಷಮಾಗುಣ ಬಹಳ ಮುಖ್ಯವಾದದ್ದು. ಕ್ಷಮಾಗುಣವಿದ್ದವನು ಸದಾ ಭಗವಂತನಿಗೆ ಹತ್ತಿರವಾಗಿರ್ತಾನೆ. ಹೀಗೆ ಯೇಸು ಸರಳವಾದ ತತ್ವಗಳನ್ನು ಉಪದೇಶಿಸಿದನು. ಇವು ಮೋಕ್ಷ ಸಾಧಿಸಲು ಸಹಾಯಕವಾಗಿವೆ. ಈ 10 ಪಾಯಿಂಟ್ಸ್ಗಳನ್ನು ನೀವು ಬರೆದ್ರೆ ಯೇಸುವಿನ ಪ್ರಮುಖ ಬೋಧನೆಗಳು ಮುಗಿಯುತ್ತೆ. ನಂತರದಲ್ಲಿ ಇತಿಹಾಸದ ಏನಂತಂದರೆ ಪ್ರಾಮುಖ್ಯತೆ ಮುಗಿಯುತ್ತೆ. ನೋಡಿ, ಇದಿಷ್ಟು ಏನಂತಂದ್ರೆ 5 ಅಂಕದ 2 ಪ್ರಶ್ನೆಗಳನ್ನ ಇಲ್ಲಿ ಹೇಳ್ಕೊಟ್ಟಿದ್ದೀನಿ. ಇನ್ನು ನಂತರದಲ್ಲಿ ನೋಡೋಣ. ಓಕೆ, ಎಸ್, ಇನ್ನು ಮುಂದಿನದಾಗಿ ಏನಿದೆ, 10 ಅಂಕದ ಪ್ರಶ್ನೆಗಳಿದೆ. 5 ಅಂಕದ್ದು 2 ಆಯಿತು. ಯಾವುದಂತಂದ್ರೆ ಇತಿಹಾಸದ ಪ್ರಾಮುಖ್ಯತೆಯನ್ನು ವಿವರಿಸಿ, then ಯೇಸು ಕ್ರಿಸ್ತನ ಬೋಧನೆಗಳು, ಇವೆರಡು ಹೇಳಿಕೊಟ್ಟಿದ್ದೇನೆ ನಾನಿಲ್ಲಿ. ನಂತರ 10 ಅಂಕದ ಪ್ರಶ್ನೋತ್ತರಗಳಲ್ಲಿ 2 ಕ್ವಶನ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೇನೆ. ಏನಂತ ಮೊದಲನೇದಾಗಿ ಯಾವುದಂದರೆ ಚೀನಾ ನಾಗರಿಕತೆಯ ಕೊಡುಗೆಗಳನ್ನು ವಿವರಿಸಿ ತಗೊಂಡಿದ್ದೀನಿ. ನಂತರದಲ್ಲಿ 1889ರ ಫ್ರಾನ್ಸಿನ ಕ್ರಾಂತಿಯ ಕಾರಣಗಳು ಮತ್ತು ಪರಿಣಾಮಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತಂದಿದೆಯಲ್ಲ, ಸೊ ಇದನ್ನು ತಗೊಂಡಿದ್ದೇನೆ ನಾನು. ಇಲ್ಲಿ ಮೊದಲಿಗೆ ನಾನು ಚೀನಾ ನಾಗರಿಕತೆಯ ಕೊಡುಗೆಗಳನ್ನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಓಕೆ, ಎಸ್, ಇಲ್ಲಿದೆ ನೋಡಿ, ಚೀನಿಯರ ಮಹತ್ವಪೂರ್ಣ ಸಂಶೋಧನೆಗಳು ಅಂತಂದಿದೆ. ಇಲ್ಲಿ ನೋಡಿ, ರೇಷ್ಮೆ, ಚಹಾ, ಶಾಹಿ, ಕಾಗದ, ಬರೆಯುವ ಚಿತ್ರ, ಬರೆಯುವ ಮತ್ತು ಚಿತ್ರ ಬಿಡಿಸುವ ಕುಂಚ, ಲೆಕ್ಕದ ಮಣಿ, ಚೌಕು, ಅಬಾಕಸ್, ಸೂಜಿ ಚಿಕಿತ್ಸೆ, ಆ್ಯಕ್ಯುಪಂಕ್ಚರ್, ದೋಣಿಯ ಚುಕ್ಕಾಣಿ, ಸಿಡಿಮದ್ದು, ಪಿಂಗಾಣಿ, ಗಾಜು ಪಾತ್ರೆ, ರಾಕೆಟ್ಗಳು, ಚಮಚ ಫೋರ್ಕ್ಗಳು, ಛತ್ರಿ, ನಾವಿಕರ ದಿಕ್ಸೂಚಿ, ಭೂಕಂಪ ಮಾಪಕ ಮುಂತಾದವುಗಳು ವಿಶ್ವಕ್ಕೆ ಒಂದು ಕೊಟ್ಟಂತಹ ಚೀನಿಯರ ಪ್ರಮುಖ ಕೊಡುಗೆಗಳು ಅಂತ ಹೇಳಲಾಗುತ್ತೆ. ಇನ್ನು ಚಿತ್ರಕಲೆಯಲ್ಲಿ ಗಮನಿಸಿದಾಗ ಇದೇ ರೀತಿ ಬರಿಬೇಕಾಗತ್ತೆ. ನೀವು ಉತ್ತರವನ್ನು ಇದೇ ರೀತಿ ಬರೀರಿ, ಸೇಮ್ ಇದೆ ಆ್ಯಸ್ it is ಸಂಗಿದೆ ಎಲ್ಲ ಹಿಂಗೆ ಬರೆದ್ರೆ ನಿಮ್ಗೆ 10 ಅಂಕಗಳು ಬರ್ತವು ಅಂತಂದು ಹೇಳ್ಬೋದು. ಇನ್ನು ಚೀನಿಯರು ಅದ್ಭುತವಾದ ಚಿತ್ರಕಲೆಯನ್ನು ಅಭಿವೃದ್ಧಿಪಡಿಸಿದರು. ಅವರು ರೇಷ್ಮೆ ಬಟ್ಟೆಗಳು, ಗೋರಿಯ ಗೋಡೆಗಳು, ಮಡಿಕೆಗಳು, ಕಾಗದದ ಮೇಲೆ ಚಿತ್ರ ಬಿಡಿಸಿದ್ದರು. ಗೋರಿಗಳ ಮೇಲಿನ ಚಿತ್ರಗಳು ಸತ್ತವರ ಆತ್ಮಗಳನ್ನು ರಕ್ಷಿಸುತ್ತದೆ ಮತ್ತು ಅವರಿಗೆ ಸ್ವರ್ಗಕ್ಕೆ ಮಾರ್ಗದರ್ಶನ ಮಾಡುತ್ತವೆ ಅಂತ ನಂಬಿದ್ರು. ಇನ್ನು ಮೂರ್ತಿ ಕಲೆಗೆ ಸಂಬಂಧಿಸಿದಂತೆ ಚೀನಿಯರು ಕಂಚಿನಲ್ಲಿ ಒಂದು ಪ್ರಾಣಿಗಳ ಮತ್ತು ರಾಕ್ಷಸರ ಪ್ರತಿಮೆ ನಿರ್ಮಿಸುವ ಕಲೆಯನ್ನು ಅಭಿವೃದ್ಧಿಪಡಿಸಿದರು. ಈ ಕಲೆಯು ಶಾಂಗ್ ಮತ್ತು ಚೌ ಮನೆತನದ ಒಂದು ಕಾಲಕ್ಕೆ ಇನ್ನಷ್ಟು ಅಭಿವೃದ್ಧಿಯಾಯಿತು. ಬೌದ್ಧ ಧರ್ಮವು ಮೂರ್ತಿ ಕಲೆಯನ್ನು ಪ್ರಭಾವಗೊಳಿಸಿತು. ಕಲ್ಲಿನಲ್ಲಿ ನಿರ್ಮಿಸಿದ ಬೋಧಿಸತ್ವನ ಮೂರ್ತಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ದೊರೆತಿವೆ. ಇನ್ನು ಮೊದಲನೇದಾಗಿ ಕಿನ್ ದೊರೆಯು ಗೋರಿಯಲ್ಲಿ ಜೋಡಿಸಲಾದಂತಹ ಸುಮಾರು 8,000 ಗಾರೆಗಳ ಮೂರ್ತಿಗಳು ಸೈನ್ಯವು ಏನಂದರೆ ಮನುಷ್ಯರು ಮತ್ತು ಕುದುರೆಗಳ ಒಂದು ಮೂರ್ತಿಗಳ ಜೀವಂತ ಆಕೃತಿಗಳನ್ನು ಹೋಲ್ತಾ ಇದ್ವು ಅಂತ ಬರಿಬೋದು. ಇದಿಷ್ಟು ಬರೆದ್ಬಿಟ್ಟು ಒಂದು ಚೀನಾದ ಮಹಾಗೋಡೆಯ ಬಗ್ಗೆ ಒಂದು 4 ಲೈನ್ ಬರಿಬೇಕಾಗತ್ತೆ. ನೀವು ಚೀನಾದ ಮಹಾಗೋಡೆ ಅಂತ ಹಾಕಿ ಅದನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂತಂದು ಹಾಕಿಬಿಟ್ಟು ಅದು ಯಾವ ರೀತಿಯಲ್ಲಿ ಏನು ರಕ್ಷಣೆಯನ್ನು ಮಾಡ್ತಾ ಇತ್ತು ಎಂಬ ಒಂದು ಮಾಹಿತಿಯನ್ನು ಅಲ್ಲಿ ಕೊಡಬೇಕಾಗತ್ತೆ. ಇದಿಷ್ಟು ಬರೆದ್ರೆ ಸಾಕು, ನೀವು ಚೀನಿಯರ ಒಂದು ಕೊಡುಗೆಗಳ ಬಗ್ಗೆ ವಿವರಿಸ್ದಂಗೆ ಆಗುತ್ತೆ. ಇನ್ನು ನೆಕ್ಸ್ಟ್ ಆಗಿ ಏನಿದೆ ಅಂದರೆ ಫ್ರಾನ್ಸ್ ಕ್ರಾಂತಿಯ ಕಾರಣಗಳು ಮತ್ತು ಪರಿಣಾಮಗಳಂತಂದಿದೆ. ನಾ ಕಾರಣಗಳನ್ನ ಇಲ್ಲಿ ಹಾಕಿಲ್ಲ, ಯಾಕಂತಂದರೆ ಕಾರಣಗಳು ನೋಡಿ ಸಾಮಾಜಿಕ ಕಾರಣ ಇದೆ, ಆರ್ಥಿಕ ಕಾರಣ, ರಾಜಕೀಯ ಕಾರಣ, ಧಾರ್ಮಿಕ ಕಾರಣ ಮತ್ತು ಆರ್ಥಿಕ, ರಾಜಕೀಯ, ಧಾರ್ಮಿಕ ಮತ್ತು ಸಾಮಾಜಿಕ ಕಾರಣಗಳಂತ 4 ಕಾರಣಗಳು ಬರ್ತವೆ. ಮುಖ್ಯವಾಗಿ ಒಂದು ಹೆಡ್ಡಿಂಗ್ ಹಾಕಿಬಿಟ್ಟು ಅವಕ್ಕೆ 4 4 ಲೈನ್ ಬರೆದ್ರೆ ಸಾಕು, ನಿಮಗೆ ಕಾರಣಗಳು ಮುಗಿಯುತ್ತೆ. Then ಪರಿಣಾಮಗಳು ನೋಡಿ, ಪರಿಣಾಮಗಳನ್ನು ಈ ರೀತಿ ಕೊಟ್ಟಿದ್ದಾರೆ. ಈ ಕ್ರಾಂತಿಯು ಫ್ರಾನ್ಸಿನ ನಿರಂಕುಶ ರಾಜಪ್ರಭುತ್ವವನ್ನು ರದ್ದುಗೊಳಿಸಿ ರಾಜಕೀಯ ಅರಾಜಕತೆ ಮತ್ತು ಫ್ರಾನ್ಸಿನ ರಾಜರ ದುರಾಡಳಿತವನ್ನು ಅಂತ್ಯಗೊಳಿಸಿತು. ಮಾಂಟೆಸ್ಕೋ, ಜೆಜಿ ರೋಸೋ ಮುಂತಾದವರು ಪ್ರತಿಪಾದಿಸಿದಂತಹ ಪ್ರಜಾಪ್ರಭುತ್ವ ತತ್ವಗಳನ್ನು ಆಧರಿಸಿದ ಗಣರಾಜ್ಯ ಸರ್ಕಾರವನ್ನು ಫ್ರಾನ್ಸಿನಲ್ಲಿ ಸ್ಥಾಪಿಸಲು ಈ ಕ್ರಾಂತಿಯು ದಾರಿದೀಪವಾಯಿತು ಅಂತಂದಿದೆ. ಈ first one, second one, third one ಇದೇ ರೀತಿಯಾಗಿ ಎಷ್ಟದವು ಇವು 8 ಪರಿಣಾಮಗಳದಾವು. ಈ 8 ಪರಿಣಾಮಗಳನ್ನು ನೀಟಾಗಿ ನೋಟ್ ಮಾಡಿಕೊಂಡು ಇಟ್ಕೊಳ್ಳಿ. ಮತ್ತು ಇದೇ ರೀತಿಯಾಗಿ ನೀವು ಎಕ್ಸಾಮ್ನಲ್ಲಿ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ 10ಕ್ಕೆ 10 ಅಂಕಗಳು ಬರ್ತವು ಅಂತಂದೇ ಹೇಳ್ಬೋದು. ಓಕೆ, ಇಲ್ಲಿ 3 ಇದೆ. ಇಲ್ಲಿ ಪೇಜ್ ನಂಬರ್ 151ದಲ್ಲಿ ಎಷ್ಟಿದೆ, ಇಲ್ಲೊಂದು 5 ಇದೆ. ಎಲ್ಲ ಕೂಡಿಸಿ ಬರ್ಕೊಂಡು ಇಟ್ಕೊಳ್ಳಿ, ನೀಟಾಗಿ ಬರೆದಿಟ್ಕೊಂಡು ಹಾಕ್ಕೊಳ್ಳಿ ಅಂತಂದು ಹೇಳ್ತಾ, then ನಿಮ್ಗೆ ಏನಿದೆ ಅಂತಂದರೆ ಒಂದು ಕಾಲಾನುಕ್ರಮಣಿಕೆಯಲ್ಲಿ ಬರೆಯುವಂಥ ಒಂದು ಅಂಶವನ್ನು ಕೊಟ್ಟಿದ್ದಾರೆ, ಅದನ್ನು ನೋಡೋಣ ಇವಾಗ. ಎಸ್, ಇಲ್ಲಿ 10 ಅಂಕದ ಪ್ರಶ್ನೆಗಳನ್ನು ನೋಡಿದ್ವಿ ಇವಾಗ. ವೇಟ್ 1 ಸೆಕೆಂಡ್. 2 ಅಂಕದ್ದಾಯಿತು, 5 ಅಂಕದ್ದಾಯಿತು, 10 ಅಂಕದ ಪ್ರಶ್ನೆಗಳನ್ನು ಕೂಡ ನಾವು ಗಮನಿಸಿದ್ವಿ. 10 ಅಂಕದ ಪ್ರಶ್ನೆಗಳಲ್ಲಿ ನಾವು ಚೀನಾದ ನಾಗರಿಕತೆಯ ಕೊಡುಗೆಗಳು ಬರೆದ್ವಿ ಮತ್ತು 1889ರ ಫ್ರಾನ್ಸಿನ ಕ್ರಾಂತಿಯ ಕಾರಣಗಳು ಮತ್ತು ಪರಿಣಾಮಗಳನ್ನು ನೋಡ್ಕೊಂಡ್ವಿ. ಇನ್ನು ನಂತರದಲ್ಲಿ ಏನಿದೆ, ಈ ಒಂದು ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತಂದಿದೆ. ನಾ ಹೇಳ್ತಾ ಹೋಗ್ತೀನಿ, ಬರ್ಕೊಳ್ಳಿ. ಕಾನ್ಸ್ಟಾಂಟಿನೋಪಲ್ನ ವರ್ಷ 1498. ಕಾನ್ಸ್ಟಾಂಟಿನೋಪಲ್ನ ವರ್ಷ ಬಂದ್ಬಿಟ್ಟು 1498 ಆಗುತ್ತೆ ಇದು. ಓಕೆ, ಬರ್ಕೊಂಡ್ರಿ ಅಂತ ಭಾವಿಸ್ಕೊತೇನೆ ನಾನು. ಕ್ಲಾಸ್ ಎಲ್ಲ ಯಾರ್ಯಾರು ನೋಡ್ತಾ ಇದ್ರಲ್ಲ ಎಲ್ಲರೂ ಕೂಡ ಬರ್ಕೊಳ್ಳಿ. ಜೊತೆಗೆ ಏನಂತಂದರೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಕಾಲೇಜ್ ಫ್ರೆಂಡ್ಸ್ಗಳಿಗೆಲ್ಲ ಏನು ಮಾಡಿ ಶೇರ್ ಮಾಡಿ. ಜೊತೆಗೆ ನೀವು ಸೆಕೆಂಡ್ PUC ಇರ್ತಕ್ಕಂಥ ಒಂದು ಟೈಮಲ್ಲಿ ಕೂಡ ನಾನು ಏನಂತಂದರೆ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು ಮತ್ತು ನಿಮ್ಮ ಸ್ಟಡಿಗೆ ಹೆಲ್ಪ್ ಆಗುವಂಥ ಎಲ್ಲ ಒಂದು ವೀಡಿಯೋಸ್ಗಳನ್ನು ಮಾಡ್ತಾ ಹೋಗ್ತಾ ಇದ್ದೇನೆ ಇವಾಗ.
ಇವೆಲ್ಲ ನಿಮ್ಗೆ ಯೂಸ್ ಆಗ್ತವೆ. ಎಸ್, ಕಾನ್ಸ್ಟಾಂಟಿನೋಪಲ್ನ ವರ್ಷ 1498. ನೆಕ್ಸ್ಟ್ ಬಂದುಬಿಟ್ಟು ಸಾರಿ 1453 ಮಾಡ್ಕೊಳ್ಳಿ, 1498 ಅಲ್ಲ, ಕಾನ್ಸ್ಟಾಂಟಿನೋಪಲ್ನ ವರ್ಷ 1453. ಈ ಒಂದು ಪರಿಣಾಮವಾಗಿನ 1498ರಲ್ಲಿ ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿತಾನ. ಕಾನ್ಸ್ಟಾಂಟಿನೋಪಲ್ನ ವರ್ಷ ಬಂದುಬಿಟ್ಟು 1453 ಆಗುತ್ತೆ. ಎಸ್, ಇನ್ನು ನೆಕ್ಸ್ಟ್ ರೋಮಿನ ಗಣರಾಜ್ಯ ಸ್ಥಾಪನೆ ಅಂತ ಕೇಳಿದರೆ ಇದು 509, ಸಾಮಾನ್ಯ ಶಕಪೂರ್ವ, ಸಾಮಾನ್ಯ ಶಕಪೂರ್ವ ಕ್ರಿಸ್ತಪೂರ್ವ ಅಂತ ಬರ್ಕೊಂಬಿಡಿ. ಕ್ರಿಸ್ತಪೂರ್ವ 509 ಇದು 509. ಎಸ್, ಓಕೆ. ಇನ್ನು ನೆಕ್ಸ್ಟ್ ನೋಡಿ, ಇನ್ನೊಂದ್ಸರಿ ಹೇಳ್ತೀನಿ. ಕಾನ್ಸ್ಟಾಂಟಿನೋಪಲ್ನ ವರ್ಷ 1453. ಓಕೆ, ಇದು 509 ಆಗುತ್ತೆ. ರೋಮಿನ ಗಣರಾಜ್ಯ ಸ್ಥಾಪನೆ 509. ಇನ್ನು ನೆಕ್ಸ್ಟ್ ಫಾರ್ಸಾ ಒಪ್ಪಂದ, ಇದು 1955, 1955 ಆಗುತ್ತೆ. Then ಏನಿದೆ, ಫ್ರಾಂಕ್ಫರ್ಟ್ ಸಂಸತ್ತು ಅಂತಂದಿದೆ, 1848ರಲ್ಲಿ ಇದು ಸ್ಥಾಪನೆ ಆಗುತ್ತೆ ಅಂತಂದು ಹೇಳ್ಬೋದು. ಜರ್ಮನಿಯಲ್ಲಿ ಕಂಡು ಬರುತ್ತೆ ಇದು. ಹಿಂಗೆ ನೋಡಿಕೊಂಡು ಇಲ್ಲಿ ಫಸ್ಟ್ ಯಾವ್ದು ಬರುತ್ತಲ್ಲ ಅದನ್ನು ನೀವು ಬರಿಬೇಕಾಗತ್ತೆ. ನೋಡ್ಕೊಳ್ಳಿ, ಇಲ್ಲಿ ಫಸ್ಟ್ ಬರ್ತಕ್ಕಂಥದ್ದು ಯಾವುದಂತಂದರೆ ರೋಮಿನ ಗಣರಾಜ್ಯ ಸ್ಥಾಪನೆ ಬರುತ್ತೆ ಒಂದನೇದ್ದು. ಇನ್ನು ನೆಕ್ಸ್ಟ್ ಯಾವ್ದು ಬರುತ್ತೆ, ಕಾನ್ಸ್ಟಾಂಟಿನೋಪಲ್ನ ವರ್ಷ ಬರುತ್ತೆ ಎರಡನೇದ್ದು. Then ಮೂರನೇದು ಯಾವ್ದು ಬರುತ್ತೆ, ಫ್ರಾಂಕ್ಫರ್ಟ್ ಸಂಸತ್ತು, ಇದು ಜರ್ಮನಿ ದೇಶದಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಂಸತ್ತು ಅಂತಂದು ಹೇಳ್ಬೋದು. ಇನ್ನು ಕೊನೆಯದಾಗಿ ಯಾವ್ದು ಬರುತ್ತೆ, ಪಾರ್ಸಾ ಒಪ್ಪಂದ ಬರುತ್ತೆ ನೋಡಿ, ವಾರ್ಸಾ ಒಪ್ಪಂದ ಬರುತ್ತೆ. ಇವಿಷ್ಟನ್ನು ನೀವು ನೀಟಾಗಿ ಬರ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಭಾರತದ ಒಂದು ನಕ್ಷೆಯನ್ನು ಬರೆದು ಅದರಲ್ಲಿ ಏನಂತಂದ್ರೆ ಈ ಒಂದಿಷ್ಟು ಸ್ಥಳಗಳನ್ನು ಗುರುತಿಸಿ ಅದ್ರ ಬಗ್ಗೆ ಎರಡೆರಡು ಲೈನ್ ಏನು ಬರಿಬೇಕಾಗತ್ತೆ, ವಿಷಯವನ್ನು ಬರೀರಿ ಅಂತ ಹೇಳಿದ್ದಾರೆ. ನಿಮಗೆ ಒದಗಿಸಿರುವ ಭಾರತದ ಭೂಪಟದಲ್ಲಿ ಈ ಕೆಳಗಿನ ಯಾವುದಾದರೂ 5 ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಮತ್ತು ಗುರುತಿಸಿದ ಪ್ರತಿಯೊಂದು ಸ್ಥಳದ ಬಗ್ಗೆ ಎರಡೆರಡು ವಾಕ್ಯದಲ್ಲಿ ವಿವರಣೆಯನ್ನು ಕೊಡಿ ಅಂತ ಹೇಳಿದ್ದಾರೆ. 5 ಪ್ರದೇಶಗಳನ್ನ ನೀವು ಗುರುತಿಸಬೇಕಾಗತ್ತೆ. ಭಾರತ ನಕ್ಷೆಯನ್ನು ತೆಗೆದುಬಿಟ್ಟು ಗುರುತಿಸ್ಕೊಳ್ಳಿ. ನಂತರದಲ್ಲಿ ನಾನು ಇಲ್ಲಿ ಹೇಳಬೇಕಂತಂದರೆ ಮೆಕ್ಕಾದ ಬಗ್ಗೆ, ಇದು ಮೊಹಮ್ಮದ್ ಪೈಗಂಬರ್ಗೆ ಸಂಬಂಧಿಸಿದಂಥ ಒಂದು ಪ್ರದೇಶ ಅಂತಂದೇ ಹೇಳಬಹುದು. ಅಲ್ಲಿ ಹುಟ್ಟಿದಂಥ ಒಂದು ಸ್ಥಳ ಅಂತಂದು ಕೂಡ ಹೇಳಲಾಗತ್ತೆ. ಇನ್ನು then Cape of Good Hope ಇದೇನಿದೆ, ಬಾರ್ತಿಲೋಮಿಯೋ ಡಯಾಸ್ ಮೊಟ್ಟ ಮೊದಲ ಬಾರಿಗೆ ಇದನ್ನು ಕಂಡುಹಿಡಿತಾರ ಅಂತಂದು ಹೇಳ್ಬೋದು. ಅದನ್ನು ಕೇಪ್ ಆಫ್ ಗುಡ್ ಹೋಪ್ ಅಂತ ಕರೀತಾರ ಅಂತ ಹೇಳ್ಬಹುದು. ಈ ರೀತಿ ಏನಾದರೂ ಎರಡೆರಡು ಲೈನ್ ಬರೀರಿ. ಓಕೆ, ಇನ್ನು ನಾಗಾಸಾಕಿದು ಜಪಾನಿನ ಒಂದು ಮುಖ್ಯ ಕೇಂದ್ರ ಅಂತಂದೇ ಹೇಳ್ಬೋದು. ಇದ್ರ ಮೇಲೆ ಅಮೇರಿಕಾ ಏನು ಮಾಡುತ್ತೆ, ಒಂದು ಬಾಂಬ್ ಸ್ಫೋಟವನ್ನು ಕೂಡ ಮಾಡ್ತೈತಿ ಅಂತಂದು ಹೇಳಲಾಗತ್ತೆ. ಇನ್ನು ನ್ಯೂಯಾರ್ಕ್ ಏನಂತಂದ್ರೆ ಇದು ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಇರ್ತಕ್ಕಂಥ ಒಂದು ಸ್ಥಳ ಅಂತಂದೇ ಹೇಳಬಹುದು. ಎಸ್, ಈ ರೀತಿ ನೀವು ಏನು ಮಾಡಬೇಕು, ಅದ್ರ ಬಗ್ಗೆ ಎರಡೆರಡು ಲೈನ್ಸ್ಗಳನ್ನು ನೀವು ಬರೀರಿ ಅಂತಂದು ಹೇಳ್ತಾ, ಇನ್ನು ಮುಂದಿನದಾಗಿ ಏನಿದೆ, ದೃಷ್ಟಿ ವಿಕಲಚೇತನ ಮಕ್ಕಳಿಗೆ ಮಾತ್ರ ಅಂತಂದಿದೆ. ಇದು ನಿಮಗೇನು ಸಂಬಂಧ ಇಲ್ಲ ಅಂತ ಅನ್ಕೋತೀನಿ ನಾನು. ಅಂಥವ್ರು ಯಾರಾದರೂ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಅಗಸ್ಟಸ್ ಸೀಸರ್ನ ಜೀವನ ಮತ್ತು ಸಾಧನೆಗಳನ್ನ ಬರೀಬಹುದು ನೀವು. ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ ಬುಕ್ಕಲ್ಲಿ, ಅದನ್ನು ಬರೆದ್ರೆ ನಿಮಗೆ ಅಂಕಗಳು ಬರ್ತವು ಅಂತಂದು ಹೇಳ್ತಾ, ಇದಿಷ್ಟು ಏನಂತಂದರೆ ಪ್ರಥಮ PUC 2023-24ರ ಒಂದು ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ರಲ್ಲ, ಅದರ ಒಂದು ಕೀ ಉತ್ತರಗಳು ಅಂತಂದೇ ಹೇಳ್ಬೋದು. ಇದನ್ನೆಲ್ಲ ನೀವು ಸಾಲ್ವ್ ಮಾಡಿಕೊಂಡು ನೀಟಾಗಿ ಬರ್ಕೊಂಡು ಇಟ್ಕೊಳ್ಳಿ, ನಿಮಗೆ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ತಾ. ಓಕೆ, ಮತ್ತು ಈ ಒಂದು ಎಕ್ಸಾಮ್ ಮುಗಿದ ಮೇಲೆ ಕೀ ಉತ್ತರಗಳನ್ನು ನಾನು ಆಗಿಂದಾಗೇ ಮಾಡಿ ಹಾಕ್ತೀನಿ ಅಂತಂದು ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching. ಜೊತೆಗೆ ಏನಂತಂದರೆ ಈ ಒಂದು ವಿಡಿಯೋನೆಲ್ಲ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತಂದು ಹೇಳ್ತಾ, ಪ್ರೀತಿಯ ವಿದ್ಯಾರ್ಥಿಗಳಿಗೆ ಏನಂದರೆ ಈ ಒಂದು ವಿಡಿಯೋದ ಮೂಲಕ ಎಕ್ಸಾಮ್ಗೆ ಆಲ್ the best ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.